ನೋಡಿ, ಇದು ರಿಂಗ್ ರಸ್ತೆ.
ಗಾಡಿ ಓಡಿಸ್ತಾ.
ಇದು ನಾಗವಾರದಿಂದ ಹೆಬ್ಬಾಳ ಕಡೆ ಹೋಗೋ ರಿಂಗ್ ರಸ್ತೆ ನೋಡಿ ಇದು. ನೋಡಿ, ಅವ್ಯವಸ್ಥೆ, ರಿಂಗ್ ರಸ್ತೆ ಅವ್ಯವಸ್ಥೆ ಅಂತ ಹೇಳ್ಬೋದು. ನಾಗವಾರದಿಂದ ಹೆಬ್ಬಾಳ ಕಡೆ ಹೋಗುವ ರಿಂಗ್ ರಸ್ತೆ ಅವ್ಯವಸ್ಥೆ ನೋಡಿ, ಗುಂಡಿಗಳು ಹೇಗೆ ಬಿದ್ದಿದೆ ನೋಡಿ ಇದು. ನೋಡಿ ನೋಡಿ, ಸಾವಿಗೆ ಕಾದ ಗುಂಡಿಗಳಿದು. ನೋಡಿ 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 ನೋಡಿ, ಈ ಥರ ರಸ್ತೆಗಳು, ಗುಂಡಿಗಳು ಬೆಂಗಳೂರು ನಗರದಲ್ಲಿ. ಇದು ಮಾನ್ಯತಾ ಟೆಕ್ ಪಾರ್ಕಿಂದ ಹೋಗುವ ರಸ್ತೆ. ಇದು ಮಾನ್ಯತಾ ಟೆಕ್ ಪಾರ್ಕ್ ಕಡೆಯಿಂದ, ಮಾನ್ಯತಾ ಟೆಕ್ ಪಾರ್ಕಿಂದ ಹೆಬ್ಬಾಳ ಕಡೆ ಹೋಗುವ ಒಂದು ರಿಂಗ್ ರಸ್ತೆ ನೋಡಿ ಹೇಗಿದೆ ಇದು. ನಾಗವಾರ ಮಾನ್ಯತಾ ಟೆಕ್ ಪಾರ್ಕ್, ಅದು ಪ್ರತಿಷ್ಠಿತ IT ಕಂಪ್ನಿಗಳಿರುವ. ನೋಡಿ ಜನ ಹೇಗೆ ಕಷ್ಟಪಟ್ಟು ರೋಡ್ ದಾಟಬೇಕಾಗತ್ತೆ. ಮಳೆ ಬಂದ್ರಂತೂ ಇಲ್ಲಿ ಏನೂ ಗೊತ್ತೇ ಆಗಲ್ಲ, ರೋಡ್ ಇದೆಯೋ ಗುಂಡಿ ಇದೆಯೋ, ರೋಡು ಗುಂಡಿನೂ ಏನೂ ಗೊತ್ತಾಗಲ್ಲ ಮಳೆ ಬಂದರೆ. ನೋಡಿ, ಗುಂಡಿ ಅಲ್ಲ ಇದು, ಜಲಪಾತ. ನೋಡಿ ನೋಡಿ ನೋಡಿ, ಪರಿಸ್ಥಿತಿ ನೋಡಿ ಹೆಂಗಿದೆ ಇದು. ಮಾನ್ಯತಾ ಟೆಕ್ ಪಾರ್ಕ್ ಇಂದ ಹೆಬ್ಬಾಳ ಕಡೆ ಹೋಗುವ ಒಂದು ರಸ್ತೆ ಪರಿಸ್ಥಿತಿ ಹೇಗಿದೆ ನೋಡಿ. ಇದನ್ನ ರಸ್ತೆ ಅಂದ್ರೆ ರಸ್ತೆಗೆ ಅವಮಾನ ಮಾಡ್ದಾಗತ್ತೆ ಇದು. ರಸ್ತೆ ಅಂತ ಹೇಳಿದ್ರೆ ರಸ್ತೆಗೆ ಅವಮಾನ. ಇದು ರಸ್ತೆ ಅಲ್ಲ ಇದು. ಇದು ಹಳ್ಳಿಯ ಕೆಸರು ರಸ್ತೆನೂ ಈ ತರ ಇರ್ಲಿಕ್ಕಿಲ್ಲ ನೋಡಿ. ಇದು ಹೇಗಿದೆ ನೋಡಿ ಪರಿಸ್ಥಿತಿ, ತುಂಬಾ ಹಾರಿಬಲ್ ಇದೆ ಇದು. ಮಾನ್ಯತಾ ಟೆಕ್ ಪಾರ್ಕ್ ಇಂದ ಹೆಬ್ಬಾಳ ಕಡೆ ಹೋಗುವ ರಸ್ತೆ ತುಂಬಾ ಅವ್ಯವಸ್ಥೆ ಆಗರ ಆಗಿದೆ. ಇದಕ್ಕೆ ಯಾವಾಗ ಮುಕ್ತಿ ಕೊಡ್ತಾರೋ ಗೊತ್ತಿಲ್ಲ ಸರ್ಕಾರದವರು. ನೋಡಿ, ಇಲ್ಲಿ ಜಲಪಾತ ನಿರ್ಮಾಣ ಆಗಿದೆ. ಗುಂಡಿ ಅಲ್ಲ, ಜಲಪಾತ ಇದೆ. ರಸ್ತೆ ಮಧ್ಯೆನೇ ಜಲಪಾತ, ದೊಡ್ಡ ಗುಂಡಿ. ಇಲ್ಲಿ ಹೇಗೆ ಗೊತ್ತಾಗುತ್ತೆ ನೋಡಿ, ಗುಂಡಿ ತುಂಬಾ ನೀರು ತುಂಬಿದ್ರೆ ನೋಡಿ, ತುಂಬಾ ಡೇಂಜರ್ ಇದು. ಅಪಾಯಕಾರಿಯಾದ ವಾಹನ ಸಂಚಾರಕ್ಕೆ ತುಂಬಾ ಅಪಾಯಕಾರಿ. ಅದು ದ್ವಿಚಕ್ರ ವಾಹನ ಸವಾರ ಅಂತೂ ತುಂಬಾ ಡೇಂಜರ್ ಇದೆ ಈ ರಸ್ತೆ ಹೋಗೋದು. ಫುಲ್ ಅವ್ಯವಸ್ಥೆ ಆಗಿದೆ.
ಕಾಮಗಾರಿ
ಹೇಳಿ ಕುಮಾರ್, ರಸ್ತೆ ಬಗ್ಗೆ ಏನ್ ಹೇಳ್ತೀನಿ ನೀನು?
ಏನ್ ಹೇಳೋದು, ಭಾರಿ ಮನ್ಸಿಗೆ ನೋವಾಗ್ತಿದೆ. ಇಷ್ಟೊಂದು ಅವ್ಯವಸ್ಥೆಯಲ್ಲಿ ಜನರು ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿ ತಗೊಂಡು ಅದರಲ್ಲೂ ಪ್ರಾಣ ಉಳಿಸ್ಕೊಬೇಕು ಅಂದ್ರೆ ಬಹಳ ಸಾಹಸ ಪಡ್ಬೇಕು. ಬೆಂಗಳೂರು ಹೇಳೋದಕ್ಕೆ ತುಂಬಾನೇ ಅವಮಾನ ಆಗ್ತಿದೆ, ಮತ್ತೆ ಸಂಕಷ್ಟ ಆಗ್ತಿದೆ.
ನೋಡಿ ಹೇಗಿದ್ದಾರೆ.
ಯಾಕಂದ್ರೆ ನಾನು ಮೊನ್ನೆ ನನ್ನ ಕುಟುಂಬ ಸಮೇತ ಇದೇ ರಸ್ತೆಯಲ್ಲಿ ತೊಂದರೆಯಲ್ಲಿ ಅನುಭವಿಸಿದ್ವಿ. ಹಾಗಾಗಿ ಈ ರೀತಿಯ ಒಂದು ಸರ್ಕಾರ ಗಮನ ಸೆಳೆಯೋದಕ್ಕಾಗಿ ಈ ರೀತಿ ನಾವು ಒಂದು, ಯಾಕಂದ್ರೆ
ಗುಂಡಿಗಳ ಮಧ್ಯೆ ರಸ್ತೆ ಹುಡುಕ್ಬೇಕು ನೀವು. ಇಲ್ಲಿ ರಸ್ತೆ ಇಲ್ಲ, ಗುಂಡಿಗಳೇ ಇರುವುದು. ಗುಂಡಿಗಳ ಮಧ್ಯೆ ರಸ್ತೆ ಹುಡುಕ್ಬೇಕು. ನೋಡಿ ಎಲ್ಲಿದೆ ರಸ್ತೆ ಅಲ್ಲ, ಇದು ಗುಂಡಿ. ಅದ್ರ ಮಧ್ಯೆ ನೀವು ರಸ್ತೆ ಹುಡ್ಕೊಂತ ಹೋಗ್ಬೇಕಾಗತ್ತೆ. ಅದು ನಿಮ್ಮ ಟ್ಯಾಲೆಂಟ್ ಇದ್ರೆ ನೀವು ಟ್ರೈ ಮಾಡಬೇಕು, ಇಲ್ಲಾಂದ್ರೆ ಗುಂಡಿಯಲ್ಲಿ ಬಿದ್ದು ಕೈ ಕಾಲು ಮುರ್ಕೊಂಡು ಹಾಸ್ಪಿಟ್ಲಿಗೆ ಸೇರ್ಬೇಕು. ಈ ಥರ ಇದೆ ಪರಿಸ್ಥಿತಿ. ಇದೇ ಥರ ಬಸ್ ಬರ್ತಾ ಐತೆ.
ಏನಾಯ್ತು ಮೊನ್ನೆ ಒಂದು ನನ್ನ ಜೀವನೇ ಹೋಗುವಂತ ಒಂದು ದೊಡ್ಡ ಆಘಾತ ಆಯ್ತು. ಆದ್ರೆ ಇದು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಮಧ್ಯೆ ಅಂತ ಯಾರು ಕಿತ್ತಾಡಬೇಡಿ. ನಾನು ಮನವಿ ಮಾಡೋ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರ ಮನವಿ ಮಾಡೋದೇನಂದ್ರೆ, ಕರ್ನಾಟಕದಲ್ಲಿದ್ದೀವಿ, ಕನ್ನಡಿಗರಿದ್ದೀವಿ, ಕರ್ನಾಟಕದ ಜನತೆ ಜೀವ ಈ ಕರ್ನಾಟಕ ಸರ್ಕಾರದ ಮೇಲಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರ ಜೀವನ ಜೀವನೇ. ನಿಮ್ ಕುಟುಂಬದಲ್ಲಿ ಒಂದು ಪ್ರಾಣ ಹೋದ್ರೂ ಅದು ಜೀವ ಹೋದಂಗೆ, ಬಡವ್ರ ಮನೆಯಲ್ಲೂ ಪ್ರಾಣ ಹೋದ್ರೂ ಅದು ಜೀವ ಹೋದಂಗೆ. ಹಾಗಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಸನ್ಮಾನ್ಯ ನಗರಾಭಿವೃದ್ಧಿ ಇಲಾಖೆಯ ಮಂತ್ರಿಗಳಲ್ಲಿ ಮತ್ತೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ವಿನಂತಿ ಮಾಡೋದೇನೆಂದ್ರೆ, ಈ ರೀತಿಯ ತಮ್ಮ ಒಂದು ಏನು ಅವ್ಯವಹಾರನೋ ಅಥವಾ ಭ್ರಷ್ಟಾಚಾರನೋ ಅಥವಾ ನಿರ್ಲಕ್ಷ್ಯತೆನೋ ನನಗೆ ಗೊತ್ತಿಲ್ಲ. ದಯವಿಟ್ಟು ನಾವು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಕಾರ್ಯಕರ್ತರು, ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಹೇಳ್ತಿದ್ದೀನಿ, ಅಧಿಕಾರ ಬರ್ಬೇಕಾದ್ರೆ ಮನೆ ಮನೆಗೆ ಹೋಗಿ ಮತ ಕೊಡಿ, ಕಾಂಗ್ರೆಸ್ ಪಕ್ಷ ನಿಮ್ಗೆ ಒಳ್ಳೇದ್ ಮಾಡುತ್ತೆ, ಕಾಂಗ್ರೆಸ್ ಸರ್ಕಾರ ನಮ್ ಜೊತೆ ಇರುತ್ತೆ, ನಿಮ್ ಕಷ್ಟಕ್ಕಿರುತ್ತೆ, ನಿಮ್ ಜೀವ ಕಾಪಾಡುತ್ತೆ, ನಿಮ್ಮ ಉದ್ಯೋಗ ಕಾಪಾಡುತ್ತೆ ಅಂತ ಹೇಳಿ ನಾವು ಮನವಿ ಮಾಡಿರ್ತೀವಿ. ಆದ್ರೆ ಈ ರೀತಿಯ ಏನು ಹಳ್ಳ ಕೊಳ್ಳ ದಿನ್ನೆಗಳು ಆದಾಗ ನಾವ್ ಹೇಗ್ ಮತ್ತೆ ಮತದಾರರ ಬಳಿ ಹೋಗಿ ಮತ ಕೇಳಕ್ ಸಾಧ್ಯ? ಯಾವ ಒಂದು ಸಂದೇಶನ ಕೊಡ್ಬೇಕಾಗುತ್ತೆ? ಹಾಗೆ ನಾವು ಬಿಜೆಪಿ ಸರ್ಕಾರ ಇದ್ದಾಗ ನಾವೆಲ್ಲ ವಿರೋಧ ಮಾಡಿ ಈ ತರ ಹಳ್ಳ ದಿನ್ನೆಗಳು ಫೋಟೋ ಹಿಡಿದು ನಾವು ಹೇಳ್ತಾ ಇದ್ವಿ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ನಮ್ಗೆ. ನಾನು ನಿಮ್ಮ ವಿರುದ್ಧ ಮಾತಾಡ್ತಿಲ್ಲ, ಆದ್ರೆ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಇದೊಂದು ಗಮನ ಸೆಳೆಯುವಂತ ಕೆಲಸ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಸರ್ಕಾರ ಬಂದು 2 ವರ್ಷ ಆಗಿದೆ. 2 ವರ್ಷದಲ್ಲಿ ಇನ್ನು ನವೆಂಬರ್ಗೆ ಈ ಹಳ್ಳ ಕೊಳ್ಳ ಮುಚ್ಚಬೇಕು ಅಂತ ಹೇಳ್ತಿದ್ದಾರೆ. ಸ್ವಾಮಿ, ನವೆಂಬರ್ ಅಂದ್ರೆ ಇದು ಸೆಪ್ಟೆಂಬರು, ಅಕ್ಟೋಬರ್ 30 ದಿನ ಇದೆ, ನವೆಂಬರ್ 30 ದಿನ ಇದೆ, ಇನ್ನು ಸೆಪ್ಟೆಂಬರ್ 20 ದಿನ ಇದೆ. ಅಂದ್ರೆ ಅಲ್ಲೇ ಹತ್ರ ಹತ್ರ 100, ಹತ್ರ ಹತ್ರ 30, 60, 80, 100 ದಿನಗಳ ಕಾಲ ಸಮಯ ಇದೆ. ಆ 100 ದಿನಗಳಲ್ಲಿ ಹೋಗುವ ಪ್ರಾಣ ಯಾರ ಜವಾಬ್ದಾರಿ? ಆ 100 ದಿನಗಳಲ್ಲಿ ಹೋಗುವಂತ ಕೈ ಕಾಲು ಅಕಸ್ಮಾತ್ ಕೋಮಾಗ್ ಹೋದ್ರೆ ಅದಕ್ಕೆ ಕಾರಣಕರ್ತರು ಯಾರು? ಅದೇ ರೀತಿ ಹಾಸ್ಪಿಟ್ಲ್ ಬಿಲ್ಲುಗಳು ಯಾರು ಕಟ್ಟಕ್ ಸಾಧ್ಯ? ಬಡವರು ನೋಡಿ, ಇದೆಲ್ಲ ಕಾಮಗಾರಿ ನಡೀತಿದೆ. ಇಲ್ಲ, ಇಲ್ಲಿ ಓಡಾಡೋರೆಲ್ಲ ದಿನಕೂಲಿ ನೌಕರ, ಯಾರು BMW car, ಒಳ್ಳೊಳ್ಳೆ ಕಾರ್ಗಳು ಇಟ್ಕೊಂಡು ಓಡಾಡ್ತಿರೋರಲ್ಲ, ಆಟೋ ರಿಕ್ಷಾದವರು, ಕೂಲಿ ಮಾಡೋ ಕಾರ್ಮಿಕರು, ಈ ಗ್ಯಾಸ್ ಗಾಡಿ ಲಾರಿಗಳು, BMTCಯಲ್ಲಿ ಹೋಗೋರು, ಟ್ಯಾಕ್ಸಿ ಡ್ರೈವರ್ಗಳು, ಈ ರೀತಿ ದುಡಿಮೆಗಾಗಿ ರೋಡಲ್ಲಿ ಓಡಾಡ್ತಾರೆ. ಅವ್ರ ಪ್ರಾಣ ಹೋದ್ರೆ ಯಾರು ಅವ್ರ ಮನೆ, ಅವ್ರ ಸಂಸಾರ, ಕುಟುಂಬಕ್ಕೆ ಅಲ್ವಾ? ಭ್ರಷ್ಟಾಚಾರ ಬೇಡ ನಮಗೆ. ಇವತ್ತು ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಅಂತ ಮಾಡ್ತಿದ್ದಾರೆ. ಇವತ್ತು ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಇದು ಒಂದು ಚೋರಿನ ನಾವು ಮಾಡಲೇಬೇಕಾಗುತ್ತೆ. ಇವು ಹಳ್ಳ ಕೊಳ್ಳ, ಈ ಜಲ್ಲಿ ಕಲ್ಲು ಮುಳ್ಳು, ಈ ರಸ್ತೆಗಳು ಚೋರಿ ಮಾಡೋದನ್ನ ನಿಲ್ಲಿಸ್ಬೇಕು. ಈ ಚೋರರ್ನ ಬಂಧಿಸ್ಬೇಕು, ಇವ್ರನ್ನ ಉದ್ಯೋಗದಿಂದ ತೆಗಿಬೇಕು ಅನ್ನೋದೇ ನನ್ನೊಂದು ಮನವಿ.